1 ಲಕ್ಷ ಕೊಡಿ.
1 ಲಕ್ಷ ಕೊಡಿ. ಬಂದೆ ಇವಾಗ ಗುದ್ಬುತ್ತೀನಿ. ಕಣ್ಣೋಡ ಕಣ್ಣ ಹೆಂಗದೆ ಉಳ್ದು. ಆ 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 ಆ.
ಒಂದು ಕೊಡಿ.
Hi, hello, welcome back to Nethra Vlogs Kannada. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಸೂಪರಾಗಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನಾನು ಹಾಕುವಂತಹ ವಿಡಿಯೋ ನೋಟಿಫಿಕೇಷನ್ ಮೊದಲು ಬಂದು ಸೇರುತ್ತೆ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ಕೊನೆ ತನಕ ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಬಂದು ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಬನ್ನಿ.
ಇವತ್ತು ಬಂದು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರಿಗೂ ಆಯುಧ ಪೂಜೆ, ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಬಂದು ಹಬ್ಬ ಇರೋದ್ರಿಂದ ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ರೆಡಿ ಆಗ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಎರಡು ವಿಷಯನ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದು Good news ಕೂಡ ಇದೆ, ಹಾಗೆಯೇ ಒಂದು bad ನ್ಯೂಸ್ ಕೂಡ ಇದೆ. ಹಾಗೆಯೇ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ಕೊನೆ ತನಕ ನೋಡಿ, ನಿಮಗೂ ಕೂಡ ಏನು ಅಂತ ಗೊತ್ತಾಗುತ್ತೆ. ಇವತ್ತು ಬಂದು ನಮ್ಮ ಮನೇಲಿ ಯಾವುದೇ ಕಾರಣಕ್ಕೂ ಗಾಡಿ ಪೂಜೆನೇ ಆಗಲಿ ಮಾಡ್ತಿಲ್ಲ. ದೀಪಾವಳಿಗೆ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಆದ್ವಿ. ಇವತ್ತು operation ಮಾಡಿಸ್ಕೋಬೇಕಾಗಿತ್ತು, ಏನಕ್ಕೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆಯೇ ಇವತ್ತು ಸಿಂಪಲ್ಲಾಗಿ ಮನೇಲೇ ಪೂಜೆ ಮಾಡ್ಕೊಂಡಿದ್ದೀನಿ. ಟಿಫನ್ಗೆ ಅನ್ನ ರಸಂ ಮಾಡಿದ್ದೆ, ಬಟ್ ಯಾವುದೇ ಕಾರಣಕ್ಕೂ ಏನು ಸ್ಪೆಷಲ್ ಮಾಡಬೇಕು ಅಂತ ಅನಿಸ್ತಿರ್ಲಿಲ್ಲ. ಹಾಗೆಯೇ ಬೆಳಗ್ಗೆಯೇ ರಂಗೋಲಿ ಎಲ್ಲ ಬಿಟ್ಕೊಂಡಿದ್ದೀನಿ ಈ ಥರ. ಹಬ್ಬ ಅಂದಮೇಲೆ ಮನೆ ಮುಂದೆಗಡೆ ರಂಗೋಲಿ ಇದ್ರೇ ಅಲ್ವಾ ಚಂದ. ನೋಡಿ, ನಮ್ಮ ಗಾರ್ಡನಲ್ಲಿ ದಾಸವಾಳ ಹೂವು ಯಾವ ಥರ ಬಿಟ್ಟಿದೆ ಅಂತ. ಹಾಗೆಯೇ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಈ ರೀತಿ ಇಟ್ಕೊಂಡು ಮನೆ ಮುಂದೆ ಈ ಥರ ರಂಗೋಲಿನ ಬಿಟ್ಕೊಂಡಿದ್ದೀನಿ. ಇವಾಗ ರಜೆ ಇರೋ ಕಾರಣದಿಂದಾಗಿ ಆಲ್ಮೋಸ್ಟ್ ಎಲ್ಲ ಮಕ್ಕಳು ಕಾರ್ಟೂನ್ ಚಾನಲ್ಗೆ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ನನ್ನ ಮಗ ಅಂತೂ ಫುಲ್ ಅಂತೂ ಅಡಿಕ್ಟ್ ಆಗಿಬಿಟ್ಟಿದ್ದಾನೆ. ಇನ್ನೊಂದು 5 days 6 days school start ಆದಮೇಲೆ ಜಾಸ್ತಿ ಏನು ನೋಡೋದಕ್ಕೆ ಹೋಗಲ್ಲ. ಹಾಗೆ ನನ್ನ ಮಗಳಿಗೂ ಕೂಡ ರೆಡಿ ಮಾಡಿದ್ದೀನಿ ನೋಡಿ ಯಾವ ರೀತಿ ರೆಡಿಯಾಗಿದ್ದಾಳೆ ಅಂತ. ಇದರ ಡ್ರೆಸ್ಸು ಲಿಂಕ್ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಲಿಂಕ್ ಅಂತ. ಹಾಗೆ ನಾನು ಕೂಡ ಎಲ್ಲ ಫ್ರೆಶ್ ಅಪ್ ಆಗಿ ಬಂದು ನನ್ನ ಮಗಳಿಗೆ ಟಿಫನ್ ಮಾಡಿಸೋಣ ಅಂತ ಟಿಫನ್ನು ಕೂಡ ತಿನ್ನಿಸೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಅವಳೇನಂತ ಹೇಳ್ತಾಳೆ ಅಂತ ಕೇಳೋಣ ಬನ್ನಿ.
ಹೇಳಮ್ಮ. ಹ್ಞೂ, ದಿನ ಇದೇ ಮಾಡಬೇಕಾ? ಹ್ಞೂ, ಏನಿದು? ಅನ್ನ ಸಾಂಬಾರು. ನನ್ನ ಮಗಳು ಫೇವ್ರೇಟು ಅನ್ನ ತಿಳಿಸಾರು.
ಟಿಫನ್ ಎಲ್ಲ ಮಾಡಿಸಿದಾದ್ಮೇಲೆ ಹಾಗೆ ನನ್ನ ಮಗನಿಗೂ ಕೂಡ ಇಟ್ಕೊಟ್ಟಿದ್ದೆ. ಹಾಗೆ ತಿನ್ಕೊಂಡು ಕುಂತಿದ್ದ. ನೋಡಿ, ನಮ್ಮ ರೂಮ್ನಲ್ಲಿ ನಾನು ಯಾವ ರೀತಿ ಕ್ಲಿಪ್ನ ಜೋಡಿಸ್ಕೊಂಡಿದ್ದೀನಿ ಅಂತ. ಈ ಥರ ಕ್ಲಿಪ್ನ ಜೋಡಿಸ್ಕೊಂಡ್ರೆ ಬೇಗನೆ ಕೈಗೆ ಸಿಗುತ್ತೆ. ಬಾಕ್ಸಲ್ಲೆಲ್ಲ ಇಟ್ಟಿದ್ರೆ ಪದೇ ಪದೇ ಎತ್ಕೊಳ್ಳೋದಕ್ಕಾಗಲ್ಲ ಅಂದ್ಬಿಟ್ಟು ನಾನು ಕಿಟಕಿಗೆ ಎಲ್ಲ ಈ ರೀತಿ ಜೋಡಿಸಿ ಮಡಗಿದ್ದೀನಿ. ಹಾಗೆಯೇ ಸ್ವಲ್ಪ ಗಾರ್ಡನ್ನಲ್ಲಿ ಹೂ ಬಿಟ್ಟಿದ್ದು ಅಂದ್ಬಿಟ್ಟು ನಾನು ನನ್ನ ಮಗಳು ಕಿತ್ಕೊಂಡು ಬರೋಣ ಅಂತ ಹೋಗಿದ್ದೀನಿ. ನಮ್ಮ ಗಾರ್ಡನಲ್ಲಂತೂ ಡೈಲಿ ಹೂವು ಬಿಡ್ತಾನೆ ಇರ್ತವೆ. ದಾಸವಾಳ ಆಗಿರ್ಬೋದು, ಗುಲಾಬಿ ಹೂವು ಆಗಿರ್ಬೋದು, ಶಂಖಪುಷ್ಪ ಹೂವು ಆಗಿರ್ಬೋದು. ಶಂಖಪುಷ್ಪ ಹೂವನ್ನು ಕೂಡ ನಾವು ದೇವರಲ್ಲಿ ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ಇದರಲ್ಲಿ ಬೆಳಗ್ಗೆ ಹೊತ್ತು ಹೆಲ್ತಿ ಡ್ರಿಂಕ್ಸ್ನ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ದೇಹಕ್ಕೂ ಕೂಡ ತುಂಬಾ ಒಳ್ಳೆಯದು. ನೋಡಿ, ಇಷ್ಟು ಗಿಡದಲ್ಲಿ ಹೂ ಬಿಟ್ಟಿದೆ. ಹಾಗೆಯೇ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡು ಈ ಥರ ನಾನು ಹೂನ ಇಟ್ಕೊಂಡಿದ್ದೀನಿ. ದೇವ್ರಿಗೆ ಸಿಂಪಲ್ಲಾಗಿ ಇವತ್ತು ರೆಡಿನ ಮಾಡ್ಕೊಂಡಿದ್ದೀನಿ. ಹಾಗೆಯೇ Good news ಏನು ಅಂತಂದರೆ, ನಾನು ತುಂಬಾ ದಿನಗಳಿಂದ ವೆಯ್ಟ್ ಮಾಡ್ತಿದ್ದಂತಹ ಗೂಗಲ್ ಪಿನ್ನು ಕೂಡ ನನಗೆ ಮಂಗಳವಾರ ನನಗೆ ಸಿಕ್ತು. ಹಾಗಾಗಿ ತುಂಬಾ ಖುಷಿಯಾಯಿತು. ಹಾಗೆಯೇ ದೇವ್ರ ಮನೆಯಲ್ಲಿ ಪೂಜೆ ಮಾಡೋಣ ಅಂದ್ಬಿಟ್ಟು ಇಟ್ಕೊಂಡು ಪೂಜೆನ ಮಾಡ್ತಾಯಿದ್ದೀನಿ. ನಾನಂತೂ ಇದಕ್ಕೋಸ್ಕರ ಎಷ್ಟು ದಿನಗಳಿಂದ ಕಾಯ್ತಾ ಇದ್ದೆ ಅಂದರೆ, ಯಾವುದೇ ರೀತಿಯಾಗಿ ವೀಡಿಯೋಸ್ ಹಾಕೋದಕ್ಕೂ ಕೂಡ ತುಂಬಾ ಬೇಜಾರಾಯಿತು. ಒಂದು ತಿಂಗಳ ಮೇಲೆ ಆಯಿತು ಅಪ್ಲೈ ಮಾಡಿ, ಸ್ವಲ್ಪ ನಿಧಾನನೇ ಆಯಿತು. ಸ್ವಲ್ಪ ಜನಕ್ಕೆಲ್ಲ 10ರಿಂದ 15 ದಿನದೊಳಗಡೆನೇ ಗೂಗಲ್ ಪಿನ್ ಬಂದ್ಬಿಡುತ್ತೆ. ಬಟ್ ನನಗೆ ಸ್ವಲ್ಪ ದಿನವೇ ಆಯಿತು. ತುಂಬಾ ಬೇಜಾರಾಯ್ತಿತ್ತು, ಯಾಕೋ ಅಪ್ಲೈ ಮಾಡಿದ್ದರಿಂದ ಬರಲೇ ಇಲ್ವಲ್ಲ ಅಂತ ತುಂಬ ದಿನಗಳಿಂದ ಕಾಯ್ತಾ ಇದ್ದೆ. ಬಟ್ ಇವತ್ತು ನನಗೆ ಗೂಗಲ್ ಪಿನ್ ಸಿಕ್ಕಿದೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ನನ್ನ ಗೂಗಲ್ ಪಿನ್ನು ನನಗೆ ಸಿಕ್ಕಿದೆ. ಅದಕ್ಕೋಸ್ಕರ ಹಾಗೆಯೇ ದೇವ್ರ ಮುಂದೆಗಡೆ ಇಟ್ಟು ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬಾ ಕಷ್ಟ ಆಯ್ತಿತ್ತು ವೀಡಿಯೋಸ್ ಹಾಕೋದಕ್ಕೂ, ಗೂಗಲ್ ಪಿನ್ ಬರಲಿಲ್ವಲ್ಲ ಏನು ಮಾಡೋದು ಅಂತ ತುಂಬಾ ಬೇಜಾರಾಯ್ತಿತ್ತು. ಅದಕ್ಕೋಸ್ಕರ ನನಗೆ ಡೈಲಿ ವೀಡಿಯೋಸ್ ಹಾಕೋದಕ್ಕೂ ತುಂಬಾ ಬೇಜಾರಾಯ್ತಿತ್ತು, ಬರಲಿಲ್ವಲ್ಲ ಅಂತ. ಫೈನಲಿ ಗೂಗಲ್ ಪಿನ್ ಬಂತಲ್ವಾ, ಇನ್ಮೇಲೆ ಡೈಲಿ ವೀಡಿಯೋಸ್ ಹಾಕೋಣ ಅಂತ ಹಾಕ್ತೀನಿ. ಬಟ್ ಏನು ಅಂದರೆ ನನ್ನ ಕೈ ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ಸ್ವಲ್ಪ ಪೇಯ್ನ್ ಇದೆ. ಅದಕ್ಕೋಸ್ಕರ ವೀಡಿಯೋಸ್ನ ನೋಡೋಣ, ಡೈಲಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಎಲ್ಲ ಪೂಜೆನೆಲ್ಲ ಮಾಡಿದಾದಮೇಲೆ ಮಕ್ಕಳಿಗೆ ಮಂಗಳಾರತಿನ ಕೊಡ್ತಾಯಿದ್ದೀನಿ. ಇಬ್ಬರು ಕೂಡ ಮಂಗಳಾರತಿ ತಗೊಂಡು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ನಾನು ಇಲ್ಲಿ ಗಂಟ ರೀಚ್ ಆಗ್ತಾಯಿದ್ದೀನಿ. ಬಟ್ ನನಗೆ ಇಷ್ಟು ಬೇಗ ರೀಚ್ ಆಗ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ.
ಏನದು ಅದರಲ್ಲೇನೋ ಉಂಗುರ ಮಾಡಾಕ್ತಾ ಇದೆಯಾ ಅವಳಿಗೆ? ಇಬ್ರಿಗೂ ಮಾಡೋಕ್ಕೇನು ಕೆಲ್ಸಿಲ್ವಾ?
ಯಾಕೋ ಈ ಕೈ.
ಆಯ್ತು ತಡಿ, ಎತ್ಕೊಂಬರ್ತೀನಿ. ತಡಿ, ಎತ್ಕೊಂಬರ್ತೀನಿ, ಮೇಲೈತೆ.
ಅಲ್ಲ.
ಹ್ಞೂ, ಮಮ್ಮಿ ಹೋಗಿ.
ಏಯ್, ಯಾರಮ್ಮ ಡ್ರೆಸ್ ಕೊಡ್ಸಿದ್ದಿದ್ದು? ಅಮ್ಮು, ಇದು ಯಾರು ಡ್ರೆಸ್ ಕೊಡ್ಸಿದ್ದು?
ಬಾಯ್.
ಏನ್ ತಡಿ? ಹಾ, ಐ ಭಾರಿ ಇದ್ದಿ ಬಿಡು ಅಮ್ಮು ನೀನು.
I mummy, ನಾವು ಹೋಗೋಣ.
ಎಲ್ಗೋಗ್ಬೇಕು?
ಮನೆಗೆ.
ಮನೆಗೆ.
ಹಾಂ ಹಾಂ,
ಒಂದು ಲಕ್ಷ ಕೊಡಿ.
1 ಲಕ್ಷ ಕೊಡಿ.
1 ಲಕ್ಷ ಕೊಡಿ.
1 ಲಕ್ಷ ಕೊಡ್ಬೇಕಂತಲ್ಲ,
ಕೊಡ ನಾಳೆ.
ತಗೊಳ್ಳಿ. ಇಲ್ಲ, 1 ಲಕ್ಷ ಕೊಡ್ತೀನಿ ತಗೊಳ್ಳಿ, ತಗೊಳ್ಳಿ.
ಕೊಡಿ.
ಓ, ನಿಮ್ಮದು ವ್ಯಾನಿಟಿ ಬ್ಯಾಗ್ ಬೇರೆ ಐತೆ, ತೋರಿಸು ವ್ಯಾನಿಟಿ ಬ್ಯಾಗು ತೋರಿಸಿ ಮೇಡಮ್ ಒಂದು ಸ್ವಲ್ಪ, ನಾವು ಒಂದು ಸ್ವಲ್ಪ ನೋಡ್ತೀವಿ.
ತೋರ್ಸಲ್ಲ.
ತೋರ್ಸು,
ಒಂದೇ ಇವಾಗ ಕೊಡುತ್ತೀನಿ.
ಗುದ್ಬಿಡ್ತೀನಿ ಒಂದೇ ಇವಾಗ ಗುದ್ಬಿಡ್ತೀನಿ. ಕಣ್ಣೋಡ ಕಣ್ಣ ಹೆಂಗದೆ ಉಳ್ದು. ಆ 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 ಆ.
ಹಾಗೆಯೇ ಇವತ್ತೇ ಆಪ್ರೇಷನ್ ಮಾಡಿಸ್ಕೊಳ್ಳೋಣ, ರಜೆ ಇತ್ತಲ್ಲ ಅಂದ್ಬಿಟ್ಟು ಆಪ್ರೇಷನ್ ಮಾಡಿಸ್ಕೊಳ್ಳೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಫೈನಲಿ ಆಪ್ರೇಷನ್ ಮಾಡಿಸ್ಕೊಂಡು ಬಂದು ಅದ್ರ ವೀಡಿಯೋಸ್ ಎಲ್ಲ ಹಾಕೋದಕ್ಕಾಗಲಿಲ್ಲ. ಫೈನಲಿ ಆಪ್ರೇಷನ್ ಆಯಿತು. ಏನಾಯಿತು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. Thank you for watching. Love you all.